ಬಿ ಜೆ ಪಿಯ ಎಮ್ ಎಲ್ ಸಿಗಳಿದ್ದಾರೆ. ಮೂರು ನಾಲ್ಕು ಮಂದಿ ಈ ಹತ್ತು ಟೀಮಿನಲ್ಲಿ ನಾವು ಹಂಚಿಕೊಂಡಿದ್ದೇವೆ. ಇಲ್ಲಿಗೆ ಭಾರತಿ ಶೆಟ್ಟರು, ನಾನು ಮತ್ತು ನಮ್ಮ ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದ ಪ್ರಾಣೇಶ್ ಅವರು, ಅವರು ಇವತ್ತು ಮಾತ್ರ ಇಲ್ಲ, ನಾಳೆ ನಮ್ಮನ್ನು ಅವರು ಉಡುಪಿಯಲ್ಲಿ ಸೇರಿಕೊಳ್ತಾರೆ. ಶಿವರಾತ್ರಿ ಎನ್ನುವ ಹಿನ್ನೆಲೆಯಲ್ಲಿ ಅವರು ಇವತ್ತು ಬರ್ತಾ ಇಲ್ಲ. ನಾಳೆಯಿಂದ ಮೂರು ಜಿಲ್ಲೆಗಳಿಗೆ ಪ್ರವಾಸಕ್ಕೆ ಅವರು ಬರ್ತಾ ಇದ್ದಾರೆ.
ಎಲ್ಲೆಲ್ಲಿ ಮೂರು ಜಿಲ್ಲೆ ಇದು?
ನನ್ನ ನಮ್ಮದು ಮಂಗಳೂರು, ಉಡುಪಿ, ಹಾಸನ, ಚಿಕ್ಕಮಗಳೂರು. ನಾಳೆ ಉಡುಪಿ, ನಾಡಿದ್ದು ಹಾಸನ, ಹನ್ನೊಂದು ತಾರೀಕಿಗೆ ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಅಂದ್ರೆ ನೀವು ಆ, ನೀವು ಮನೆ ಮನೆ ಹೋಗಿ ಭೇಟಿ ಆಗೋದಾ ಅಥವಾ ಹೇಗೆ?
ಇಲ್ಲ, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಾಕ್ತಾ ಇದ್ದೇವೆ. ಒಂದು ಪತ್ರಿಕಾಗೋಷ್ಠಿ, ನಮ್ಮ ಬಜೆಟ್ ನಂತರದ ಅಧಿವೇಶನ, ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯದ ಬಜೆಟ್ ಯಾವ ರೀತಿಯಲ್ಲಿ ಇದೆ ಮತ್ತು ಅವರು ಮಾಡಿರುವ ಆರೋಪಗಳು, ಕೇಂದ್ರ ಸರ್ಕಾರದ ಮೇಲೆ ಮಾಡಿರುವ ಆರೋಪಗಳ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನು ಕೊಡುವಂತಹ ದೃಷ್ಟಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಆಗ್ತದೆ. ನವಮತದಾರರ ಸಮಾವೇಶಗಳು, ಸ್ವ ಸಹಾಯ ಗುಂಪುಗಳ ಮಹಿಳೆಯರ ಜೊತೆಗೆ ಮಾತುಕತೆ, ಸಹಕಾರಿ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳ ಪ್ರಮುಖರ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ. ವಿಶೇಷವಾಗಿ ಸ್ವನಿಧಿ ಯೋಜನೆ ಮತ್ತು ವಿಶ್ವಕರ್ಮ ಯೋಜನೆಯ ಅಡಿಯಲ್ಲಿ ಬಂದಂತಹ ಫಲಾನುಭವಿಗಳನ್ನು ಈ ಎಲ್ಲ ಕಾರ್ಯಕ್ರಮಗಳು ಒಂದು ಸಣ್ಣ ಗುಂಪಿನಲ್ಲಿ ಸಂವಾದವನ್ನು ಮಾಡಿ ಅವರಿಗೆ ಅಭಿಪ್ರಾಯ ರೂಪಣೆಯ ದೃಷ್ಟಿಯಿಂದ ಒಂದು ಜಿಲ್ಲೆಯಲ್ಲಿ ಒಂದು ದಿನ ಮೊದಲ ಸುತ್ತಿನ ಪ್ರವಾಸವಾಗಿ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಮುಂದೆ ಹೇಳಲಿಕ್ಕಿರ್ತೇನೆ. ನಾವು ಅವರ ಚುನಾವಣಾ ಇದರಲ್ಲಿ ಅವರು ಘೋಷಣೆ ಮಾಡಿದ್ದಾರೆ, ಕೃಷಿಕರಿಗೆ ಮೂರು ಲಕ್ಷ ರೂಪಾಯಿ ಝೀರೋ ಬಡ್ಡಿಯಿಂದ ಐದು ಲಕ್ಷದವರೆಗೆ ಹೆಚ್ಚಿಗೆ ಮಾಡುವಂಥದ್ದು. ಅದರ ಜೊತೆಗೆ ಐದು ಲಕ್ಷ ಇದ್ದದ್ದು ದೀರ್ಘಾವಧಿ ಸಾಲ ಹತ್ತು ಲಕ್ಷಕ್ಕೆ ಹೆಚ್ಚು ಮಾಡಿರುವಂಥದ್ದು. ನೋಡುವ ಹೇಳಿ ಎಸ್ ಡಿ ಸಿ ಬ್ಯಾಂಕಿನ ಹತ್ರ ತಾವು ಮಾತಾಡಿ ನೋಡಿ, ಇವತ್ತಿಗೆ ಆ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಕಳೆದ ಬಜೆಟಲ್ಲೂ ಘೋಷಣೆ ಮಾಡಿದ್ದಾರೆ, ಆದರೆ ಈ ಬಜೆಟಿಗೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಅಂತೇಳಿ ಕೇಳಿದರೆ ಅದಕ್ಕೆ ಬೇಕಾಗುವ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ನೀವು ಬೇಕಾದರೆ ನಿಮ್ಮ ಓನ್ ಫಂಡ್ನಿಂದ ಅದನ್ನು ಕೊಡಿ ಅಂತ ಹೇಳುವಂಥದ್ದನ್ನು ಕೆಳಗಿನ ಸಹಕಾರಿ ಪ್ರಾಥಮಿಕ ಸಹಕಾರಿ ಸಂಸ್ಥೆಗಳಿಗೆ ಒಂದರ್ಥದಲ್ಲಿ ಅಭಿವೃದ್ಧಿ ರಹಿತವಾಗಿ ಈ ಇದರ ಭಾರವನ್ನು, ಗ್ಯಾರಂಟಿಗಳ ಭಾರವನ್ನು ಹೊರಲಿಕ್ಕಾಗದೆ ಅಭಿವೃದ್ಧಿ ರಹಿತವಾದಂತಹ ಒಂದು ದಿವಾಳಿ ಸ್ಥಿತಿಗೆ ಕರ್ನಾಟಕದ ರಾಜ್ಯದ ಆರ್ಥಿಕ ಸ್ಥಿತಿ ಬಂದಿದೆ. ಈ ಬಾರಿಯ ಬಜೆಟ್ನಲ್ಲಿ ತಮ್ಮ ಗಮನಕ್ಕೆ ಕಮಿಟೆಡ್ ಎಕ್ಸ್ಪೆಂಡಿಚರ್, ರೆವಿನ್ಯೂ ಎಕ್ಸ್ಪೆಂಡಿಚರ್ ಎಷ್ಟು ಅಂತೇಳಿ ಕೇಳಿದರೆ ಅದು ಫಿಫ್ಟಿ ಪರ್ಸೆಂಟನ್ನು ದಾಟಿದೆ. ಒಂದು ಲಕ್ಷದ ಐದು ಸಾವಿರ ಕೋಟಿ ರೂಪಾಯಿಯನ್ನು ಸಾಲ ತೆಗೆದಿದ್ದಾರೆ.
ಸಾಲ ತೆಗೆದರೂ ಕೂಡ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟಿಗೆ, ಅಭಿವೃದ್ಧಿಗೆ ಆ ಒಂದು ಲಕ್ಷದ ಐದು ಸಾವಿರ ಕೋಟಿ ಹೋಗೋದಿಲ್ಲ.
ಸಂಬಳ ಕೊಡಲಿಕ್ಕೆ.
ಬರೀ ನಿತ್ಯದ ಸಂಬಳ, ಸರ್ಕಾರ ನಡೆಸುವಂತಹ ರೆವೆನ್ಯೂ ಎಕ್ಸ್ಪೆಂಡಿಚರ್ ಏನಿದೆ ಅದಕ್ಕೆ ಹೋಗಬೇಕಾದಂತಹ ಸ್ಥಿತಿ ಇದೆ. ಹಾಗೆಂತೇಳಿ ಹೊರಗಿನ ಅಬ್ಬರಕ್ಕೆ ಹೊರಗಿನ ಅಬ್ಬರಕ್ಕೆ ಅವರು ಗ್ಯಾರಂಟಿ ಕೊಟ್ಟಿದ್ದೇವೆ, ಗ್ಯಾರಂಟಿ ಕೊಟ್ಟಿದ್ದೇವೆ ಅಂತ ಹೇಳುವಂತಹ ಮಾತನ್ನು ಹೇಳಿ ತಿರುಗ್ತಾ ಇದ್ದಾರೆ ಹೊರತು, ಅದರ ಜೊತೆಗೆ ರಾಜ್ಯಪಾಲರ ಭಾಷಣ ಇರ್ಬೋದು, ನನ್ನ ಮಾತನ್ನು ನಿಲ್ಲಿಸುವುದರ ಮೊದಲು ರಾಜ್ಯಪಾಲರ ಭಾಷಣ ಇರ್ಬೋದು, ಬಜೆಟ್ ಇರ್ಬೋದು, ಕೇಂದ್ರವನ್ನು ಬೈಯೋದು, ಇವರಿಗೆ ಕುಣಿಲಿಕ್ಕೆ ಆಗೋದಿಲ್ಲ ಅಂತ ಹೇಳುವ ಕಾರಣಕ್ಕೆ ಯಾರನ್ನೋ ದೂಷಣೆ ಮಾಡಬೇಕಲ್ಲ. ಈಗ ನಮ್ಮ ಶಾಸಕಿಯವರು ಕೇಂದ್ರದ ಒಂದಷ್ಟು ಯೋಜನೆಗಳನ್ನು ಹೇಳಿದರು. ನಾನು ಚಾಲೆಂಜ್ ಮಾಡ್ತೇನೆ, ಈ ಪ್ರದೇಶದಿಂದ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಪ್ರದೇಶದಿಂದ ಈಗ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲಿಗೆ ಬೇಕಾದರೂ ಹೋಗಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ ಒಂದು ಕೇಂದ್ರದ ಯೋಜನೆ, ಅನುಷ್ಠಾನಗೊಂಡ ಯೋಜನೆ ಅಥವಾ ನಡೀತಿರುವಂತಹ ಯೋಜನೆಯ ಕೆಲಸವನ್ನು ನಾವು ನೋಡ್ಬೋದು. ಚಾಲೆಂಜ್ ಇದು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ರಸ್ತೆ ಇರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ಎಜುಕೇಷನ್ ಮೂಲಭೂತ ಸೌಕರ್ಯಗಳ ಯಾವುದೆಲ್ಲ ಕೆಲಸಗಳು ಆಗ್ತಾ ಇದ್ದಾವೆ, ಮೇಜರ್ ಕೆಲಸಗಳು, ಅದು ಕೇಂದ್ರ ಸರ್ಕಾರದ ಅನುದಾನದಿಂದಲೇ ಆಗುತ್ತಿರುವಂತಹ ಯೋಜನೆಗಳು. ಸಾಗರಮಾಲಾ ಯೋಜನೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್, ಕೇಂದ್ರದ ಫಿಫ್ಟಿ ಪರ್ಸೆಂಟ್ ಕರ್ನಾಟಕದ ರಾಜ್ಯದ ಖಾತೆಗೆ ಬಂದಾಗಿದೆ. ಅದರಲ್ಲಿ ಕರಾವಳಿ ಭಾಗದ ಕೆಲಸವನ್ನು ಮಾಡಿಸ್ಬೋದು. ಆದರೆ ರಾಜ್ಯ ಸರ್ಕಾರ ಕೊಡಬೇಕಾದ ಫಿಫ್ಟಿ ಪರ್ಸೆಂಟ್ ಇಲ್ಲ. ಇಲ್ಲ ಯಾಕೆ ಅಂತ ಹೇಳಿದರೆ ಸರ್ಕಾರದ ಹತ್ರ ಅಭಿವೃದ್ಧಿಗೆ ದುಡ್ಡಿಲ್ಲ. ಆದರೆ ಹೇಳುವುದನ್ನು ತಪ್ಪಿಸುವುದಿಲ್ಲ ಅವರು. ನಾವು ನೂರು ರೂಪಾಯಿ ಕೊಟ್ಟರೆ ಕೇಂದ್ರದಿಂದ ಹನ್ನೆರಡು ರೂಪಾಯಿ ಮಾತ್ರ ಬರ್ತದೆ. ಸುಳ್ಳನ್ನೇ ಬಂಡವಾಳವಾಗಿಸಿಕೊಂಡು, ಅವರ ಹತ್ರ ಅಭಿವೃದ್ಧಿಗೆ ಬಂಡವಾಳ ಇಲ್ಲ, ಅದಕ್ಕೆ ಸುಳ್ಳನ್ನು ಬಂಡವಾಳ ಮಾಡಿಕೊಂಡು ಕೇಂದ್ರದ ಮೇಲೆ ಆರೋಪ ಮಾಡುವ ಕೆಲಸವನ್ನು, ಒಂದು ಸಣ್ಣ ಅಂಕೆ ಸಂಖ್ಯೆಯನ್ನು ತಮ್ಮ ಮುಂದೆ ಇಟ್ಟು ನಮಗೆ ಈಗ ತುಲನೆ ಮಾಡುವುದಕ್ಕೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಯು ಪಿ ಎ ಸರ್ಕಾರ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ. ಒಟ್ಟು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ಹತ್ತು ವರ್ಷಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ ಯು ಪಿ ಎ ಸರ್ಕಾರ ನೀಡಿದ ಒಟ್ಟು ತೆರಿಗೆ ಹಂಚಿಕೆ ಡೆವಲ್ಯೂಷನ್ ಎಷ್ಟು ಅಂತೇಳಿ ಕೇಳಿದರೆ ಎಂಬತ್ತೊಂದು ಸಾವಿರ ಕೋಟಿ. ನಾನು ಮತ್ತೊಮ್ಮೆ ಹೇಳ್ತೇನೆ, ತಾವು ಇದನ್ನು ಜನತೆಗೆ ತಿಳಿಸಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೇನೆ. ಎಷ್ಟು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳುವುದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಎಂಬತ್ತೊಂದು ಸಾವಿರ ಕೋಟಿ.
ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಕರ್ನಾಟಕಕ್ಕೆ ನೀಡಿದ ಒಟ್ಟು ತೆರಿಗೆ ಹಂಚಿಕೆ ಟ್ಯಾಕ್ಸ್ ಡೆವಲ್ಯೂಷನ್ ಎರಡು ಪಾಯಿಂಟ್ ಎಂಟು ಎರಡು ಲಕ್ಷ ಕೋಟಿ, ಎಂಬತ್ತೊಂದು ಸಾವಿರ ಕೋಟಿ ಅವರದು, ಎರಡು ಲಕ್ಷದ ಎಂಟು ಎರಡು ಪಾಯಿಂಟ್ ಎಂಟು ಎರಡು ಲಕ್ಷ ಕೋಟಿ ಅಂತ ಹೇಳಿದರೆ ಇನ್ನೂರ ನಲವತ್ತಾರು ಶೇಕಡದಷ್ಟು ಏರಿಕೆ.
ಟೂ ಫಿಫ್ಟಿ ಎರಡು ಲಕ್ಷದ ಎಂಬತ್ತೆರಡು ಹೆಚ್ಚು
ಇದು ಯಾಕೆ ಆಯಿತು ಅಂತ ಹೇಳಿ ಕೇಳಿದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಅವರು ಗುಜರಾತಿನ ಮುಖ್ಯಮಂತ್ರಿಯಾದ ಅನುಭವದ ಹಿನ್ನೆಲೆಯಲ್ಲಿ ಕಳೆದ ಐವತ್ತೆರಡು ವರ್ಷಗಳಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಹೆಚ್ಚಿಗೆ ಮಾಡ್ತಿದ್ರು. ಆದರೆ ಹದಿನೈದನೇ ಹಣಕಾಸು ಆಯೋಗ ಬರುವುದರ ಮೊದಲು ಮೂವತ್ತೆರಡು ಶೇಕಡ ಇದ್ದದ್ದನ್ನು ನಲವತ್ತೆರಡು ಶೇಕಡ ಹತ್ತು ಪರ್ಸೆಂಟ್ ಜಂಪ್ ರಾಜ್ಯದ ಟ್ಯಾಕ್ಸ್ ಡೆವಲ್ಯೂಷನ್ಗೆ ಕೊಟ್ಟಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯ ಸರ್ಕಾರ.
ತೆರಿಗೆ ನಲವತ್ತು.
ಆ ಕಾರಣಕ್ಕೆ ಎರಡು ಪಾಯಿಂಟ್ ಎಂಟು ಎರಡು ಲಕ್ಷ ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಬಂದಿದೆ. ಅದರ ಜೊತೆಗೆ ಇನ್ನೊಂದು ಅಪಪ್ರಚಾರ ಮಾಡ್ತಾರೆ, ಏನೂ ಸಿಗಲಿಲ್ಲ ಏನೂ ಸಿಗಲಿಲ್ಲ ಅಂತೇಳಿ. ಅನುದಾನಗಳನ್ನು ಬಿಟ್ಟು ಅವರು ನಾವು ಟ್ಯಾಕ್ಸನ್ನು ಮಾತಾಡುವಂಥದ್ದು. ಗ್ರ್ಯಾಂಟ್ಸ್ ಇನ್ ಏಡ್ ಎಷ್ಟು ಅಂತೇಳಿ ಕೇಳಿದರೆ, ಈ ಬೇರೆ ಬೇರೆ ಯೋಜನೆಗಳಿಗೆ ಕೇಂದ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಬಂದದ್ದನ್ನು ನಾನು ಹೇಳ್ತಾ ಇದ್ದೇನೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಹತ್ತು ಲಕ್ಷದಲ್ಲಿ ಗ್ರ್ಯಾಂಟ್ಸ್ ಇನ್ ಏಡ್ ಅನುದಾನ ಎಷ್ಟು ಅಂತೇಳಿ ಕೇಳಿದರೆ ಅರವತ್ತು ಸಾವಿರ ಕೋಟಿ, ಬರೇ ಅರವತ್ತು ಸಾವಿರ ಕೋಟಿ ಹತ್ತು ವರ್ಷದಲ್ಲಿ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ನೇತೃತ್ವದ ಕೇಂದ್ರದ ಬಿ ಜೆ ಪಿ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ನೀಡಿದ ಒಟ್ಟು ಗ್ರ್ಯಾಂಟ್ಸ್ ಇನ್ ಏಡ್ ಎಷ್ಟು ಅಂತೇಳಿ ಕೇಳಿದರೆ ಎರಡು ಪಾಯಿಂಟ್ ಮೂರು ಆರು ಲಕ್ಷ ಕೋಟಿ ಅಂತ ಹೇಳಿದರೆ ಇನ್ನೂರ ನಲವತ್ತ್ಮೂರು ಶೇಕಡಾದಷ್ಟು ಏರಿಕೆ, ಟೂ ಫಾರ್ಟಿ ತ್ರೀ ಪರ್ಸೆಂಟ್. ಇವರು ಮತ್ತೆ ಹೇಳ್ತಾರೆ.
ಮಹಿಳೆಯರ ಜೀವನ ಸುಲಭವಾಗಿರಬೇಕು ಅಂತ, ಮಹಿಳೆಯರ ಜೀವನ ಸುಲಭವಾಗಿರ್ಬೇಕಂತ ಉಜ್ವಲ ಯೋಜನೆ. ಬಹುಶಃ ಇವತ್ತು ಮಹಿಳೆ ಆದವಳಿಗೆ ಆ ಉಜ್ವಲ ಯೋಜನೆಯ ಏನು ಬೆನಿಫಿಟ್ ಸಿಕ್ಕಿದೆ, ಅವಳ ಆರೋಗ್ಯ ಆಗಿರ್ಬೋದು, ಅವಳ ಆರ್ಥಿಕ ವ್ಯವಸ್ಥೆ ಆಗಿರ್ಬೋದು, ಅವಳ ಸಮಯ, ಇದೆಲ್ಲವನ್ನು ಕೂಡ ಉಳಿತಾಯ ಮಾಡುವಂಥ ಯೋಜನೆ ಇವತ್ತು ಮೂವತ್ತೈದು thirty five point five seven ಲಕ್ಷಕ್ಕಿಂತ ಹೆಚ್ಚು ಗ್ಯಾಸ್ ಸಿಲಿಂಡರ್ಗಳನ್ನು ಬಿ ಪಿ ಎಲ್ ಕಾರ್ಡ್ಗೆ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾ ಇದ್ದಾರೆ. ಇವತ್ತು ಮೊನ್ನೆ ಸಮೇತ ನಾನು ನಾಲ್ಕೈದು ಜನರಿಗೆ ನಮ್ಮ ಕ್ಷೇತ್ರದಲ್ಲಿ ಅದನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಜಲ್ ಜೀವನ್ ಮಿಷನ್, ಜಲ್ ಜೀವನ್ ಮಿಷನ್ ಬಹುಶಃ ಇತಿಹಾಸ ಇದು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಸ್ವತಂತ್ರ ಬಂದು ಇಷ್ಟು ವರ್ಷದವರೆಗೆ ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟಿನಷ್ಟು ಮಾತ್ರ ನಾವು ನಲ್ಲಿ ನೀರುಗಳನ್ನು ನೋಡಿದ್ದೇವೆ ಮನೆ ಮನೆಗಳಲ್ಲಿ. ಆದರೆ ಇವತ್ತು ಐವತ್ತು ಶೇಕಡ ಐವತ್ತರಷ್ಟು, ಐವತ್ತಕ್ಕಿಂತ ಹೆಚ್ಚು ಇನ್ನೂ ನಡೀತಾ ಇದೆ ಜಲ್ ಜಲ್ ಜೀವನ್ ಮಿಷನ್ ಯೋಜನೆ. ಮನೆ ಮನೆಗಳಿಗೆ ನಲ್ಲಿ ಕೊಡುವಂಥದ್ದು. ಇವತ್ತು ಕರ್ನಾಟಕದಲ್ಲಿ ಸೆವೆನ್ ಎಪ್ಪತ್ತು ಪಾಯಿಂಟ್ ಒಂದು ಎರಡು ಲಕ್ಷ ಮನೆಗಳಿಗೆ ನಾವು ನಲ್ಲಿ ನೀರುಗಳನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ಕೇಂದ್ರ ಸರ್ಕಾರದಿಂದ ಆಗಿದೆ. ಇದು ಇಪ್ಪತ್ತೈದು ಸಂಸದರ ಕೆಲಸ. ಸ್ವಚ್ಛ ಭಾರತ್, ಬಹುಶಃ ಮಹಿಳೆಯರಿಗೆ ಸ್ವ ಶೌಚಾಲಯ ಎನ್ನುವುದು ನಮಗೆ ನಾಲ್ಕು ಗೋಡೆಯ ಕೊಠಡಿಯಲ್ಲ, ಮಹಿಳೆಯರಿಗೆ ಮಹಿಳೆಯರ ಗೌರವ ಅಂತ ಮರ್ಯಾದೆಯ ಮನೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕದಲ್ಲಿ ನಲವತ್ತೆಂಟು ಲಕ್ಷಕ್ಕಿಂತ ಹೆಚ್ಚು ಶೌಚಾಲಯಗಳನ್ನು ಕೊಡುವಂಥ ವ್ಯವಸ್ಥೆ ಆಗಿದೆ. ಹೆರಿಗೆಯ ರಜೆ ಹನ್ನೆರಡು ವಾರ ಇದ್ದದ್ದು ಇವತ್ತು ನಮಗೆ ಇಪ್ಪತ್ತಾರು ವಾರ ಹೆರಿಗೆ ರಜೆಯನ್ನು ಕೊಡುವಂಥದ್ದು. ಮಾತೃವಂದನಾ ಕಾರ್ಯಕ್ರಮ, ಒಬ್ಬಳು ಹೆಣ್ಮಗಳು ಗರ್ಭಿಣಿ ಆದರೆ ಗರ್ಭಿಣಿ ಆದಾಗಲೇ ಅವಳಿಗೆ ಒಂದು ಸಾವಿರ ರೂಪಾಯಿ ಕೊಡುವಂಥದ್ದು. ಆ ನಂತರ ಹೆರಿಗೆ ಟೆಸ್ಟ್ ಮಾಡುವಾಗ ಒಂದು ಸಾವಿರ, ಹೆರಿಗೆಗೆ ಹೋದಾಗ ಎರಡು ಸಾವಿರ. ಆಮೇಲೆ ಅಲ್ಲಿಗೂ ನರೇಂದ್ರ ಮೋದಿಯ ಚಿಂತನೆ ಯಾವ ರೀತಿ ಅಂತ ಹೇಳಿದ್ರೆ, ಆ ಮಗು ಹುಟ್ಟಿದ ಮಗುವಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ ಹಾಕಿಸ್ಲೇಬೇಕು, ಎಲ್ಲಿದ್ರೂ ಕೂಡ ತಾಯಿ ಹಾಕಿಸ್ಬೇಕು ಅಂತ ಆ ವ್ಯಾಕ್ಸಿನೇಷನ್ ಹಾಕಿ ಹಾಕ್ಬೇಕನ್ನೋ ಉದ್ದೇಶಕ್ಕೆ ಪುನಃ ಎರಡು ಸಾವಿರ ರೂಪಾಯಿ, ಈ ರೀತಿ ಐದು ಸಾವಿರ ರೂಪಾಯಿ ಕೊಡುವಂಥದ್ದಾಗಿರ್ಬೋದು. ಆಯುಷ್ಮಾನ್ ಭಾರತ್, ಬಹುಶಃ ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ಆರೋಗ್ಯ ವಿಮೆ ಎಲ್ಲೂ ಕೂಡ ಇಲ್ಲ, ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಲ್ಲ. ಇವತ್ತು ಭಾರತ ದೇಶದಲ್ಲಿ ಐದು ಲಕ್ಷದವರೆಗೆ ಕುಟುಂಬಕ್ಕೆ ಒಂದು ಆಯುಷ್ಮಾನ್ ಯೋಜನೆಯನ್ನು ಕೊಡುವಂಥ ಕೆಲಸ ಆಗಿದೆ. ಇದೇ ರೀತಿ ಕರೋನಾ ಸಂದರ್ಭದಲ್ಲಿ ಕರೋನಾ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರಿಗೆ ಐನೂರು ಐನೂರು ರೂಪಾಯಿಯನ್ನು ಮೂರು ಸಲ ಹಾಕುವಂಥ ಕೆಲಸ ಮಾಡಿದ್ರಲ್ಲದೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಕೌಂಟಿಗೆ ಐನೂರು ಐನೂರು ರೂಪಾಯಿ ಪ್ರತಿಯೊಬ್ಬ ವ್ಯಕ್ತಿಗೆ ಹತ್ತು ಕೆ ಜಿ ಕೊಡುವಂಥದ್ದು ಆಗಿದೆ. ಇವತ್ತು ಇನ್ನೂ ಒಂದು ಐದು ಕೆ ಜಿ ಅಕ್ಕಿಯನ್ನು ಈಗಾಗಲೇ ನಾವು ಉಚಿತ ಅಕ್ಕಿ ಮತ್ತು ಉಚಿತವಾಗಿ ಕೊಡುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾದದ್ದು, ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿಯನ್ನು ಮಾರ್ಕೆಟಿಗೆ ಕೊಟ್ಟಿದ್ದಾರೆ. ಇವತ್ತು ಎಲ್ಲರೂ ಕೂಡ B P L L A P L ಅಂತ ಇಲ್ಲ, ಎಲ್ಲರೂ ಕೂಡ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿಯನ್ನು ಖರೀದಿ ಮಾಡುವಂಥ ಕೆಲಸ ಆಗಿದೆ. ನನಗೆ ಬಹಳ ಸಂತೋಷ ಅನಿಸುತ್ತೆ. ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶದಲ್ಲಿ ವಾಸಿಸುವಂಥ ಮನೆ ಕೆಲಸದವರಿಂದ ಹಿಡಿದು ಉದ್ಯಮಿಗಳವರೆಗೆ ಎಲ್ಲರಿಗೆ ಕೂಡ ಅನುಕೂಲ ಮಾಡುವಂಥ ಅನೇಕ ಯೋಜನೆ, ಇನ್ನು ಸುಕನ್ಯಾ ಸಮೃದ್ಧಿ, ಹತ್ತು ಹಲವು ಯೋಜನೆಗಳು ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಮಕ್ಕ ಮಹಿಳೆ ಮತ್ತು ಮಕ್ಕಳ ಇಲಾಖೆ ಇವತ್ತಿನವರೆಗೂ ನಮ್ಮ ಭಾರತದಲ್ಲಿ ಒಟ್ಟಿಗೆ ಇರ್ತಿತ್ತು. ಇವತ್ತು ಮಹಿಳಾ ಸಬಲೀಕರಣ ಇಲಾಖೆಯನ್ನು ಬೇರೆ, ಅದರಿಂದ ವಿಂಗಡಣೆ ಮಾಡಿ ಇವತ್ತು ಶಿಶು ಇಲಾಖೆ ಅಂತ ಬೇರೆ ಮಾಡಿ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಸ್ವಸಹಾಯ ಸಂಘಗಳಿಗೆ ಈಗಾಗಲೇ ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿ ಆ ಫಲಾನು ಫಲ ಝೀರೋ ಇಂಟ್ರೆಸ್ಟ್ನಲ್ಲಿ ತಗೋತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಮಹಿಳೆಯರಿಗೆ ಅನೇಕ ಯೋಜನೆಗಳನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ.
ಆದರೆ ಕೊಟ್ಟಿರುವಂಥದ್ದು ಸಂತೋಷ ಎಲ್ಲರಿಗೆ. ನನ್ನ ನಮ್ಮ ಕಾಳಜಿ ಏನಂತ ಹೇಳಿದರೆ, ಒಂದಾ ನುಡಿದಂಗೆ ನಡೆಯಬೇಕು, ಇಲ್ಲದ್ರೆ ನಡೆಯದಂಗೆ ನುಡಿಬೇಕು. ಈ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಡೆದಂಗೂ ನುಡಿಯಲ್ಲ, ನುಡಿದಂಗೂ ನಡೆಯಲ್ಲ. ಅವರು ಏನು ಹೇಳಿದ್ದಾರೆ ಆ ರೀತಿ ನಡ್ಕೊಂಡಿಲ್ಲ. ಒಂದು ಕಡೆ ಕೊಟ್ಟರು, ಒಂದು ಕಡೆ ತಗೊಂಡ್ರು. ಇವತ್ತು ಬೆಲೆ ಏರಿಕೆ ಯಾವ ಪ್ರಮಾಣದಲ್ಲಿ ಅಂತ ಹೇಳಿದರೆ, ಪ್ರತಿಯೊಂದು ನಿಮ್ಮ ಸ್ಟ್ಯಾಂಪ್ ಡ್ಯೂಟಿ ಪ್ರತಿಯೊಬ್ಬರು ಕೊಡಲಿಕ್ಕೆ ಹೋದರೆ ಒಂದಕ್ಕೆ ಹತ್ತು ಪಟ್ಟು, ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ. ಅವರ ಚಿಂತನೆ ಯಾವ ರೀತಿ ಅಂತ ಹೇಳಿದರೆ, ಬಹುಶಃ ನನಗೆ ಭಾಳ ಈ ಮಹಿಳಾ ದಿನಾಚರಣೆ ದಿನ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಟೀಕೆ ಮಾಡಬೇಕಾಗಿದೆ. ಇವತ್ತು ಒಂದೂವರೆ ಗಂಟೆ ತನಕ ಬಾರನ್ನು ಓಪನ್ ಮಾಡ್ತಾ ಇದ್ದಾರೆ. ಆ ಓಪನ್ ಮಾಡೋದು ಮಾತ್ರ ಅಲ್ಲದೆ ಆ ಬಾರ್ನಲ್ಲಿ ಅನೇಕ ಇನ್ನೂ ಕೇಸ್ ಹಾಕಿ ಇನ್ನೂ ಕೇಸ್ ಹಾಕಿ ಜನರು ಕುಡಿಬೇಕು, ಜನರು ಹಾಳಾಗಬೇಕು, ಸರ್ಕಾರದ ಖಜಾನೆ ತುಂಬಿ ಇವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟದ್ದು ಕರ್ನಾಟಕದ ದುರಂತ ಅಂತ ಹೇಳ್ತಾ, ಏನೇ ಆಗಲಿ ಚಾಕ್ಲೇಟನ್ನಂತೂ ಕೊಟ್ಟಿದ್ದಾರೆ, ಚಾಕ್ಲೇಟನ್ನು ಸಿಹಿಯನ್ನು ಕೊಟ್ಟಿದ್ದಾರೆ ಕರ್ನಾಟಕದ ಜನರಿಗೆ. ಎಲ್ಲರಿಗೂ ಕೊಡದಿದ್ರು ಕೂಡ ಕೆಲವು ಜನರಿಗೆ ಅಂತೂ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಸಿಹಿಯನ್ನು ಕೊಟ್ಟರೆ ನರೇಂದ್ರ ಮೋದಿಯವರು, ಅವರು ಸಿಹಿ ಕೊಟ್ಟರೆ ನರೇಂದ್ರ ಮೋದಿಯವರು ಮಹಿಳೆಯರಿಗೆ ಬದುಕನ್ನು ಕೊಟ್ಟರು. ಇವರು ಮೀನನ್ನು ತಿನ್ನಿಸಿದ್ರು. ನರೇಂದ್ರ ಮೋದಿಯವರು ಮೀನು ಹಿಡಿದು ಮೀನನ್ನು ತಿಂದು ಬದುಕುವುದನ್ನು ಕಲಿಸಿಕೊಟ್ಟಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇ, ಮಹಿಳಾ ದಿನಾಚರಣೆ ಇನ್ನೊಮ್ಮೆ ಅವರ ಚಿಂತನೆ, ದೇಶಕ್ಕೆ ಅವರ ಅವಶ್ಯಕತೆ, ಮಹಿಳೆಯರ ಶಕ್ತಿಯಾಗಿ ಇವತ್ತು ನರೇಂದ್ರ ಮೋದಿ ನಮ್ಮ ಕರ್ನಾಟಕದ ಅಲ್ಲ ದೇಶದ ಒಂದು ಪರಿವಾರವನ್ನು ಹೊಂದಿರತಕ್ಕಂಥ ಒಬ್ಬ ತಾಯಿ ಎಲ್ಲರ ಹತ್ರ ಕಾಣಲಿಕ್ಕೆ ಸಿಗ್ತಾರೆ. ಎಲ್ಲರೂ ಕೂಡ ತಾಯಿ, ಮಕ್ಕಳಿಂದ ಹಿಡಿದು ದೊಡ್ಡವರಲ್ಲಿ ಕೂಡ ಹೆಣ್ಮಕ್ಕಳಲ್ಲಿ ಮಾತೃತ್ವ ಇದೆ ಅಂತ ಈ ನಮ್ಮೆಲ್ಲರಿಗೂ ಕೂಡ ನರೇಂದ್ರ ಮೋದಿ ಅವರು ಒಂದು ಮಗನ ಸಮಾನ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ರೀತಿ ನಮ್ಮನ್ನೆಲ್ಲ ಕಾಪಾಡುವಂಥ ಕೆಲಸವನ್ನು, ಮಹಿಳೆಯರ ಶಕ್ತಿ ಕೊಡುವಂಥ ಕೆಲಸವನ್ನು ಈ ದೇಶದ ಪ್ರಧಾನಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.